Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವಿದ್. ಸ್ಮಾರ್ಟ್ ಸಿಟಿ ದಾವಣಗೆರೆ, ಬೆಣ್ಣೆ ನಗರಿ ದಾವಣಗೆರೆ. ಈ ನಮ್ಮ ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಮಹಾನಗರ ಪಾಲಿಕೆಯ ಆರೋಗ್ಯ ಇಲಾಖೆದವರು, ಈ FSSAI food ಡಿಪಾರ್ಟ್ಮೆಂಟ್ನವರು, ಇವರು ಎಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರಂತ ಅಂದರೆ, ಇದರ ವ್ಯವಸ್ಥೆ ಹಾಗೂ ಅವ್ಯವಸ್ಥೆ ನಮ್ಮ ಈ Vijaya Nudi Kannada News Channel ಮುಖಾಂತರ ನಾವು ನಿಮಗೆ ತೋರಿಸ್ತೀವಿ, ವೀಕ್ಷಿಸಿ. ನಮ್ಮ ದಾವಣಗೆರೆಯಲ್ಲಿ ಹೋಟೆಲ್ಗಳಲ್ಲಿ, ಕೆಲವೊಂದು ಹೋಟೆಲ್ಗಳಲ್ಲಿ ಅವ್ಯವಸ್ಥೆ ನಡೀತಾ ಇದೆ. ಏನು ಅವ್ಯವಸ್ಥೆ ನಡೀತಾ ಇದೆ ಅಂತಂದರೆ, ಮೇಲ್ಗಡೆ ಹೊರಗಡೆ ತುಂಬ ಸುಂದರವಾಗಿ ಹೋಟೆಲ್ಗಳು ಕಾಣ್ತಾ ಇದ್ದಾವೆ. ಶುಚಿ ರುಚಿ ಆಹಾರ ಸಿಗುತ್ತೆ ಅಂತ ದೊಡ್ಡ ದೊಡ್ಡ ಬೋರ್ಡ್ಗಳು ಹಾಕೊಂಡಿರ್ತಾರೆ. ಅಲ್ಲಿ ಒಳಗಡೆ ಹೋಗಿ ಆ ಕಿಚನ್ ರೂಮ್ ನೋಡಿದಾಗ ಅಡುಗೆ ಕೋಣೆ ತುಂಬ ಅವ್ಯವಸ್ಥೆಯಿಂದ ಕೂಡಿದೆ, ತುಂಬ ಗಲೀಜಿದೆ. ಅಲ್ಲಿಂದ ಆ ಏನು ಗಲೀಜು ಇರುತ್ತೆ, ಅಲ್ಲಿಂದ ತುಂಬ ಆರೋಗ್ಯ ಕೆಟ್ಟೋಗುತ್ತೆ. ಯಾರಿಗೆ ಈ ಹೋಟೆಲಿಗೆ ಬಂದು ಜನಸಾಮಾನ್ಯರು ಊಟ ಮಾಡ್ತಾರೆ, ತಿಂಡಿ ತಿಂತಾರೆ, ಅವರ ಬಗ್ಗೆ ಈ ಆರೋಗ್ಯ ಇಲಾಖೆದವರು, ಮಹಾನಗರ ಪಾಲಿಕೆ ಆರೋಗ್ಯ ಇಲಾಖೆದವರು, ಈ ನಮ್ಮ ಫುಡ್ ಡಿಪಾರ್ಟ್ಮೆಂಟ್ನವರು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿದರೆ ಅವರಿಗೆ ಗೊತ್ತಾಗುತ್ತೆ ಎಷ್ಟು ಅವ್ಯವಸ್ಥೆ ಇದೆ ಅಂತ. ಉದಾಹರಣೆಗೆ ಹೇಳಬೇಕಂತ ಅಂದರೆ, ಇಲ್ಲಿ ತಾವು ಗಮನಿಸಿ, ಇದು ಏನು ಎಣ್ಣೆ ಇದೆ, ಅವರು ಎಣ್ಣೆ ಎಷ್ಟು ಬಾರಿ ಯೂಸ್ ಮಾಡ್ತಾ ಇದ್ದಾರೆ, ಯಾವ ಎಣ್ಣೆ ಹಾಕ್ತಾ ಇದ್ದಾರೆ, ಜನಗಳಿಗೆ ಏನು ಗುಣಮಟ್ಟದ ಆಹಾರ ಅವರು ತಯಾರು ಮಾಡಿ ಕೊಡ್ತಾ ಇದ್ದಾರೆ, ಅದರಲ್ಲಿ ಏನು ನ್ಯೂನತೆಗಳು ಇದೆ. ಟೇಸ್ಟಿಂಗ್ ಪೌಡರ್ ಅದನ್ನು ಸರ್ಕಾರ ನಿಷೇಧ ಮಾಡಿದೆ. ಆ ಟೇಸ್ಟಿಂಗ್ ಪೌಡರ್ ಅವರು ಯೂಸ್ ಮಾಡ್ತಾ ಇದ್ದಾರೆ ಇಲ್ಲ. ತಾವು ಏನು ಈ ಇಲಾಖೆದವರು, ಈ ಫುಡ್ ಡಿಪಾರ್ಟ್ಮೆಂಟ್ ಇಲಾಖೆದವರು, ಈ ಆರೋಗ್ಯ ಇಲಾಖೆದವರು ಏನು ಹೋಗಿ ಅಲ್ಲಿ ಪರಿಶೀಲನೆ ಮಾಡಿ ಗಮನ ಕೊಡಬೇಕು. ಅವರು ಅಲ್ಲೇನಾದರೂ ಅವ್ಯವಸ್ಥೆ ನಡೀತಾ ಇದ್ದರೆ ಅವರ ಮೇಲೆ ನೀವು ಗಮನ ಹರಿಸಬೇಕು. ಅದನ್ನು ತಾವು ಮಾಡ್ತಾ ಇಲ್ಲ. ನಿಮ್ಮ ಈ ಬೇಜವಾಬ್ದಾರಿತನದಿಂದ ಈ ಜನಗಳು ಏನು ಆಹಾರ ಸೇವನೆ ಮಾಡಿರ್ತಾರೆ, ಅವರು ರೋಗಿಗಳು ಆಗ್ತಾ ಇದ್ದಾರೆ. ಕೆಲವೊಂದು ಹೋಟೆಲ್ ಆಹಾರಗಳು ಸೇವನೆ ಮಾಡಿದ ಮೇಲೆ ರೋಗಿಗಳು ಆಗ್ತಾ ಇದ್ದಾರೆ, ಅವರು ಆಸ್ಪತ್ರೆ ಸೇರ್ತಾ ಇದ್ದಾರೆ. ಅಲ್ಲಿ ಡಾಕ್ಟ್ರ್ ಹತ್ರ ಹೋದ್ಮೇಲೆ ಅವರು ಎಲ್ಲದು ಚೆಕ್ ಮಾಡಿ ನಿಮಗೆ ಫುಡ್ ಇನ್ಫೆಕ್ಷನ್ ಆಗಿದೆ ಅಂದರೆ ನೀವು ಆಹಾರ ಏನೋ ಸರಿಯಾಗಿ ಊಟ ಮಾಡಿಲ್ಲ, ನೀವು ಎಣ್ಣೆ ಪದಾರ್ಥ ಜಾಸ್ತಿ ಯೂಸ್ ಮಾಡಿದ್ದೀರಿ, ಖಾರ ಮಾಡಿದ್ದೀರಿ, ಏನೋ ಒಂದು ರೀಸನ್ ಹೇಳ್ತಾರೆ ಅವರು.
ಅವರು ಈ ಏನು ರೋಗಿ ಹೋಗಿರ್ತಾರಲ್ಲ ಅವರಿಗೆ ಹೇಳಿ ಕಳಿಸೋದು. ಆ ಫುಡ್ ಡಿಪಾರ್ಟ್ಮೆಂಟ್ನವರಿಗೆ ಕರೆಸಿ ಕೆಲವೊಂದು ನ್ಯೂನತೆಗಳು ನಡೀತಾ ಇದ್ದಾವೆ, ತಾವು ಆ ಕಡೆ ಗಮನ ಹರಿಸಿ, ಇದು ಫುಡ್ ಇನ್ಫೆಕ್ಷನ್ ಆಗ್ತಾ ಇದೆ ಫುಡ್ಡಿಂದಾನೆ ಅಂತ ಯಾರ ಮೇಲೆ ಅವ್ರೇನು ಕೇಸ್ ಆಗ್ತಾ ಇಲ್ಲ. ಡಾಕ್ಟ್ರುಗಳು ಪಾಪ ಅವ್ರ ಕರ್ತವ್ಯ ಅವ್ರು ಮಾಡಿ ಇದು ಮಾಡ್ತಾ ಇದ್ದಾರೆ. ಈ ಫುಡ್ ಡಿಪಾರ್ಟ್ಮೆಂಟ್ನವರಿಗೆ, ಆರೋಗ್ಯ ಇಲಾಖೆದವರಿಗೆ ನಮ್ಮ ಈ Vijaya Nudi Kannada News Channel ಸಂಸ್ಥಾಪಕರಾದಂಥ ಸೈಯದ್ ನೌಶಾದ್ ಅವರು ಹಲವಾರು ಬಾರಿ ಮನವಿ ಮಾಡಿದ್ದಾರೆ. ತಾವು ಈ ಕೆಲವೊಂದು ಹೋಟೆಲ್ಗಳಲ್ಲಿ ಗುಣಮಟ್ಟದ ಆಹಾರ ಸಿಗ್ತಾ ಇಲ್ಲ, ತುಂಬ ಗಲೀಜಿದೆ, ತಾವು ಆ ಕಡೆ ಸ್ವಲ್ಪ ಗಮನ ಹರಿಸಿ ಪದೇ ಪದೇ ಮನವಿ ಮಾಡ್ತಾ ಇದ್ದಾರೆ. ಅವರು ಯಾವಾಗ ಕೇಳ್ತಾರೆ ಅಲ್ಲಿ ಹೋಗಿ 2-3 ಹೋಟೆಲ್ ನೋಡಿ ಮತ್ತೆ ತಟಸ್ಥರಾಗಿ ಸುಮ್ಮನೆ ಇದ್ಬಿಡ್ತಾರೆ. ಈ ನಮ್ಮ ಮಹಾನಗರ ಪಾಲಿಕೆಯ ಆರೋಗ್ಯ ಇಲಾಖೆದವರಿಗೆ ಕಸ, ಚರಂಡಿ, ಡ್ರೈನೇಜು ಇವು ಬರೇ ಇದರಲ್ಲೇ ಅವರು ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಇದಕ್ಕೆ ಅಂತ ಸರ್ಕಾರ ನೇಮಿಸಿದಂಥ ಒಂದು FSSAI ಈ ಫುಡ್ ಡಿಪಾರ್ಟ್ಮೆಂಟ್ನವರು ಕರ್ತವ್ಯ ಇದೆ. ಅಲ್ಲಿ ಹೋಗಿ ಪರಿಶೀಲನೆ ಮಾಡಿ ಅದನ್ನು ಏನು ವ್ಯವಸ್ಥೆ ಸರಿಯಾಗಿ ನಡೀತಾ ಇಲ್ಲ ಅದ್ರ ಬಗ್ಗೆ ಕ್ರಮ ತಗೋಬೇಕಂತ ಅವರು ಸಹ ಮಾಡ್ತಾ ಇಲ್ಲ. ಈಗ ಈ ಹೋಟೆಲ್ಗಳಲ್ಲಿ ಕಿಚನ್ ರೂಮ್ಗಳಲ್ಲಿ ಏನು ಗಲೀಜಾಯಿತು ಇದು ಮುಗೀತು. ಇಲ್ಲಿರುವಂತಹ ಅಕ್ವಾಗಾರ್ಡ್ ಶುದ್ಧವಾದ ನೀರು, ನೋಡೋಕ್ಕೆ ಶುದ್ಧವಾದ ನೀರು ನಮಗೆ ಸಿಗ್ತಾ ಇದೆ. ದೊಡ್ಡ ದೊಡ್ಡ VIPಗಳು, ಶ್ರೀಮಂತರು ದೊಡ್ಡ ದೊಡ್ಡ ಹೋಟೆಲಿಗೆ ಹೋಗ್ತಾರೆ, ಅಲ್ಲಿ ಬಾಟ್ಲಿ ನೀರು ತಗೊಂಡು ನೀರು ಕುಡಿತಾರೆ. ಈ ತುಂಬ ಕಡು ಬಡವರಿದ್ದರು, ಜನಸಾಮಾನ್ಯರು, ಮಧ್ಯವರ್ತಿಗಳು, ಇವರು ಆ ಫಿಲ್ಟರ್ ನೀರೇ ಕುಡಿತಾರೆ. ಈ ಫಿಲ್ಟರ್ಗಳು ಏನಿದಾವಲ್ಲ, ಈ ಅಕ್ವಾಗಾರ್ಡ್ ಏನು ಕಾಣ್ತಾ ಇದೆ ನಿಮಗೆ, ಇದನ್ನು ಇದರ ಒಳಗಡೆ ಒಂದು ಫಿಲ್ಟ್ರ್ ಇರುತ್ತೆ. ಆ ಫಿಲ್ಟ್ರನ್ನು ಅದು ಸ್ವಲ್ಪ ತೆಗೆದು ನೋಡಿಬಿಟ್ರೆ ಅರ್ಧ ಕೆಜಿ 1 ಕೆಜಿ ಬರೀ ಮಣ್ಣೆ ಇರ್ತೈತೆ ಅದ್ರಾಗ. ಈ ಫುಡ್ ಡಿಪಾರ್ಟ್ಮೆಂಟ್ನವರು ಇದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಹೋಗಿ ಹೋಟೆಲ್ಗಳಿಗೆ ಹೋಗಿ ಪರಿಶೀಲನೆ ಮಾಡಬೇಕು. ಈ ಫಿಲ್ಟ್ರ್ ಯಾರು ಹಾಕಿರ್ತಾರೆ ಅದರಲ್ಲಿ ಡೇಟು ಸಹ ಬರೆದಿರಬೇಕು. ಇವತ್ತಿನ ಡೇಟಿಗೆ ನಾವು ಈ ಫಿಲ್ಟ್ರನ್ನು ಚೇಂಜ್ ಮಾಡಿದ್ದೀವಿ, ಇದರದ ಮುಕ್ತಾಯದ ಡೇಟು ಅಲ್ಲಿ ಒಂದು ಜಾಗದಲ್ಲಿ ಬರೆದಿರ್ತಾರೆ. ಭಾಳಷ್ಟು ಹೋಟೆಲ್ಗಳಲ್ಲಿ ನಾವು ನೋಡಿದ್ದೀವಿ, ಎಲ್ಲೂ ಬರೆದಿಲ್ಲ, ಅದು ಎಲ್ಲೂ ಡೇಟೇ ಬರೆದಿಲ್ಲ. ಆಮೇಲೆ ಕೆಳಗಡೆ ನಲ್ಲಿ ನೀರಿನ ಒಂದು ದೊಡ್ಡದು ಟ್ಯಾಂಕ್ ಮಾಡಿರ್ತಾರೆ. ವರ್ಷಕ್ಕೆ ಒಂದ್ಸಲಿ, 2 ವರ್ಷಕ್ಕೆ ಒಂದ್ಸಲಿ ಅದು ಕ್ಲೀನ್ ಮಾಡ್ತಾರೆ. ಇದ ನೀರು ಮೇಲ್ಗಡೆ ಲಿಫ್ಟ್ ಮಾಡ್ತಾರೆ, ಅಲ್ಲಿಂದ ಸೀದಾ ಡೈರೆಕ್ಟ್ ನೀರು ಬರುತ್ತೆ. ಎಷ್ಟು ಗಲೀಜು, ಎಷ್ಟು ಅವ್ಯವಸ್ಥೆ, ಯಾಕೆ ತಾವು ಬೇಜವಾಬ್ದಾರಿತನ ಮಾಡ್ತಾ ಇದ್ದೀರಾ? ಈ ಜನಗಳು ಏನು ಹೊಟ್ಟೆ ಹಸಿದು ಹೋಗಿ ಊಟ ಮಾಡ್ತಾರೆ, ತಿಂಡಿ ತಿಂತಾರೆ. ಅಲ್ಲಿ ನೋಡಿ, ಈ ಆಯಲ್ಲು ಏನು ಎಣ್ಣೆ ಅವರು ಅದರಲ್ಲಿ ಉದ್ದಿನ ವಡ ಮಾಡ್ತಾರೆ, ಮೆಣಸಿನ್ಕಾಯಿ ಮಾಡ್ತಾರೆ, ಆ ಕಬಾಬ್ ಮಾಡ್ತಾರೆ, ಎಗ್ ರೈಸ್ ಅವೆಲ್ಲ ಎಣ್ಣೆಯಿಂದ ಮಾಡ್ತಾಯಿದ್ದಾರೆ. ಎಷ್ಟು ದಿನದ ಎಣ್ಣೆ ಅಂತ ಹೋಗಿ ಅವರು ಪರಿಶೀಲನೆ ಮಾಡಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟರೆ ಅವರು ಮುಂದಿನ ಬಾರಿಯಲ್ಲಿ ಅದರ ಬಗ್ಗೆ ಗಮನ ಹರಿಸ್ತಾರೆ. ತಮ್ಮಷ್ಟಿಗೆ ತಾವು ತಟಸ್ಥರಾಗಿರ್ತೀರಿ, ಅವರು ಅವರ ಕೆಲಸ ಅವರು ಮಾಡ್ತಿರ್ತಾರೆ. ಅವರ ಬೇಜವಾಬ್ದಾರಿ ಅಂತ ಹೇಳ್ತಾ ಇಲ್ಲ, ದುಡ್ಡು ಕೊಟ್ಟು ತಿಂತಾ ಇದ್ದಾರಲ್ಲ, ಇವರ ಆರೋಗ್ಯದ ಬಗ್ಗೆ ಹೇಳ್ತಾ ಇದ್ದೀವಿ. ಆ ಬೇಜವಾಬ್ದಾರಿ ಅವ್ರು ಮಾಡ್ತಾ ಇದ್ರೆ ನೀವು ಕ್ರಮ ತಗೊಳ್ರಿ, ಅದಕ್ಕೆ ಕಾನೂನು ಕ್ರಮ ತಗೊಳ್ರಿ. ಯಾರು ಬೇಜವಾಬ್ದಾರಿ ಮಾಡಿ ಅದು ಆಹಾರನ ಗುಣಮಟ್ಟದ ಆಹಾರ ಕೊಡ್ತಾ ಇಲ್ಲ, ಅವ್ರ ಬಗ್ಗೆ ನೀವು ಕ್ರಮ ತಗೊಳ್ರಿ. ತಗೊಳ್ತಾ ಇಲ್ಲ. ಇದಕ್ಕೆ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಇದಕ್ಕೆ ಹೇಳಬೇಕಂತ ಅಂದರೆ ಇದಕ್ಕೆ ಮೇಲಧಿಕಾರಿ ಅಂತ ಒಬ್ರು ಇರ್ತಾರೆ, ಅದು ಜಿಲ್ಲಾಧಿಕಾರಿ. ಈ ಜಿಲ್ಲಾಧಿಕಾರಿನೂ ಸಹ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಯಾವ ಹೋಟೆಲ್ಗಳು ಒಂದು ಮೀಟಿಂಗ್ ಕರೀರಿ, ಸಭೆ ಕರೀರಿ, ಎಲ್ಲ ಹೋಟೆಲ್ನವರಿಗೆ ಸಭೆ ಕರೀರಿ, ಫುಡ್ ಡಿಪಾರ್ಟ್ಮೆಂಟ್ ಕರೀರಿ, ಆರೋಗ್ಯ ಇಲಾಖೆ ಮಹಾನಗರ ಪಾಲಿಕೆ ಅವರಿಗೂ ಕರೆಸು ಸಹ ಎಲ್ಲಿ ಅವ್ಯವಸ್ಥೆ ನಡೀತಾ ಇದೆ ತಾವು ಕ್ರಮ ತಗೊಳ್ರಿ, ಅದಕ್ಕೆ ಒಂದು ಆರ್ಡರ್ ಮಾಡಿರಿ. ಅದನ್ನು ಅಧಿಕಾರ ಚಲಾಯಿಸೋಕ್ಕೆ ಆ ಸರ್ಕಾರ ನಿಮಗೆ ಜಿಲ್ಲಾಧಿಕಾರಿಗೆ ಅಧಿಕಾರ ಕೊಟ್ಟಿದೆ, ಅದನ್ನು ಉಪಯೋಗಿಸ್ಕೊಳ್ರಿ. ನೀವು ಈ ಆರೋಗ್ಯ ಗುಣಮಟ್ಟದ ಏನು ಆಹಾರ ಉಪಯೋಗಿಸ್ತಾ ಇದ್ದಾರಲ್ಲ, ಇದರ ಬಗ್ಗೆ ಜಿಲ್ಲಾಧಿಕಾರಿಗಳು ಗಮನ ಹರಿಸಿದರೆ ಜನಸಾಮಾನ್ಯರು ಏನು ಈ ಫುಡ್ ಇನ್ಫೆಕ್ಷನಿಂದ ರೋಗಿಗಳಾಗ್ತಾ ಇದ್ದಾರಲ್ಲ, ಅವರೆಲ್ಲರೂ ಜಿಲ್ಲಾಧಿಕಾರಿಗೆ ಕೈ ಮುಗಿತಾರೆ. ನಮ್ಮ ಈ ದಾವಣಗೆರೆಯ ಜಿಲ್ಲಾಧಿಕಾರಿ ಏನು ಜಿಲ್ಲಾಡಳಿತ ಜಿಲ್ಲಾಧಿಕಾರಿಯವರು ಈ ಜನಸಾಮಾನ್ಯರ ಬಗ್ಗೆ ಆರೋಗ್ಯದ ಬಗ್ಗೆ ಎಷ್ಟು ಗಮನ ಹರಿಸ್ತಾ ಇದ್ದಾರೆ, ಈ ಗುಣಮಟ್ಟದ ಆಹಾರದ ಬಗ್ಗೆ ಅವರು ಎಷ್ಟು ಕೇರ್ ತಗೊಳ್ತಾ ಇದ್ದಾರೆ ಅಂತ ಜನ ನಿಮ್ಮನ್ನು ಹಾರಿಸ್ತಾರೆ. ಯಾಕಂದರೆ ಇವೆಲ್ಲ ನೀವು ಯಾರ ದಬ್ಬಳಿಕೆಯಿಂದ ಮಾಡೋದಂಥ ಕೆಲಸ ಅಲ್ಲ, ಆ ದೇವರಾದರೂ ಮೆಚ್ಚುವಂಥ ಕೆಲಸ ತಾವು ಮಾಡ್ತೀರಂತ ಜನ ನಂಬಿದ್ದಾರೆ. ಈ ದಾವಣಗೆರೆಯಲ್ಲಿ ಕೆಲವೊಂದು ಹೋಟೆಲ್ಗಳಲ್ಲಿ ಸರಿಯಾಗಿ ಎಣ್ಣೆ ಉಪಯೋಗಿಸ್ತಾ ಇಲ್ಲ, ಆಮೇಲೆ ಗುಣಮಟ್ಟದ ಆಹಾರ ಸರಿಯಾಗಿ ಸಿಗ್ತಾ ಇಲ್ಲ, ಅದರಿಂದ ಫುಡ್ ಇನ್ಫೆಕ್ಷನ್ ಆಗ್ತಾ ಇದೆ, ಆಮೇಲೆ ತುಂಬ ಗಲೀಜು ಮಾಡ್ತಾ ಇದ್ದಾರೆ, ನೀರಿನ ಟ್ಯಾಂಕ್ ತುಂಬ ಗಲೀಜಿದೆ. ಇದಕ್ಕೆಲ್ಲ ತಾವು ಗಮನ ಹರಿಸಿ ಇದಕ್ಕೆ ಒಂದು ಸೂಕ್ತವಾದ ಕ್ರಮ ತಗೊಳ್ತೀರಂತ ನಾವು ಸಹ ಭಾವಿಸ್ತೀವಿ. ನಮ್ಮ Vijaya Nudi Kannada News Channel ಮುಖಾಂತರ ತಮಗೆ ಇನ್ನೊಂದು ಬಾರಿ ನಾವು ಕಳಕಳಿಯಾಗಿ ಮನವಿ ಮಾಡ್ತೀವಿ. ಇಲ್ಲಿ ಏನು ನ್ಯೂನತೆಗಳು ನಡೀತಾ ಇದ್ದಾವೆ ಇದ್ರ ಬಗ್ಗೆ ತಾವು ಗಮನ ಹರಿಸಿ ಇಲ್ಲಿ ಆಗಿರುವಂಥ ನ್ಯೂನತೆಗಳಿಗೆ ತಾವು ಕ್ರಮ ತಗೊಂಡು ನಾವು ಭಾವಿಸಿದ್ದೀವಿ. ನಮಸ್ಕಾರ.